ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೆಲ್ಲವರೆಕಾಯಿ ಬಸ್ಸಾರು ಮಾಡ್ತಾ ಇದ್ದೀನಿ. ಅಂದರೆ ಚಪ್ರದ ಅವರೆಕಾಯಿ ಅಂತಲೂ ಕೂಡ ಕರೀತಾರೆ. ನಮ್ಮ ಕಡೆ ನೆಲ್ಲವರೆಕಾಯಿ ಅಂತ ಕರಿತೀವಿ. ಈಗ ನೆಲ್ಲವರೆಕಾಯಿನ ಚೆನ್ನಾಗಿ ತೊಳೆದು ಸೋಸ್ಕೊಳ್ತಾ ಇದ್ದೀನಿ. ತೊಳೆದಿದೆ ಇನ್ನು ಫಸ್ಟು ಸೋಸ್ತಾ ಇದ್ದೀನಿ, ಆಮೇಲೆ ತೊಳ್ಕೊಳ್ತೀನಿ. ಫಸ್ಟ್ ಅದಕ್ಕಿಂತ ಮುಂಚೆ ಒಂದು ನಿಂಬೆಹಣ್ಣು ಗಾತ್ರ ಒಂದು ಹುಣಸೆಹಣ್ಣೆನ ಹಾಕ್ಕೊತಾ ಇದ್ದೀನಿ ಇವಾಗ. ಈಗ ನೋಡಿ, ಇವಾಗ ಎಲ್ಲ ಸೋಸಿದೆಲ್ಲ ಆಯಿತು ನೆಲ್ಲವರೆಕಾಯಿ. ಅದನ್ನು ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಮಿಕ್ಸ್ ಕಾಳು ಹಾಕ್ತೀನಿ. ಮೂರು ಥರ ಕಾಳು, ಹೆಸ್ರು ಕಾಳು, ಬೇಳೆ ಮತ್ತು ಅಲಸಂದೆ ಕಾಳು ಮೂರು ಹಾಕ್ತೀನಿ. ಈಗ ಚೆನ್ನಾಗಿ ತೊಳ್ಕೊಂಬರೋಣ ಅದನ್ನು. ಒಂದು ಕುಕ್ಕರ್ಗೆ ಬೇಯಕ್ಕೆ ಇಡ್ತೀನಿ ಇವಾಗ. ಮೂರು ಥರದ ಮಿಕ್ಸ್ ಕಾಳು ಮತ್ತು ನೆಲ್ಲವರೆಕಾಯಿ, ಸ್ವಲ್ಪ ಉಪ್ಪು ಮತ್ತು 2 ಟೊಮೊಟೊ ಹಾಕಿ ಚೆನ್ನಾಗಿ ಬೇಯೋದಕ್ಕೆ ಇಡಬೇಕು. ಅಂದರೆ ಮೀಡಿಯಮಾಗಿ ಬೇಯಿಸ್ಕೊಬೇಕು. 2 ವಿಸಿಲ್ ಬಂದರೆ ಸಾಕು, ಹಿಂದೆಯೇ ತೆಗಿಬೇಕು. ವಿಸಿಲ್ ಬಿಟ್ಬಿಟ್ಟು ಕ್ಯಾಪ್ ಓಪನ್ ಮಾಡಬೇಕು, ಇಲ್ಲಾಂದರೆ ಪೂರ್ತಿಯಾಗಿ ಬೆಂದೋಗಿರುತ್ತೆ. ನೋಡಿ, ಈಗ ಬೇಯೋಕೆ ಇಡ್ತಾಯಿದ್ದೀನಿ. ಇದಕ್ಕೆ ಬೇರೆ ಏನೂ ಬೇಯೋಕೆ ಇಡಲ್ಲ, ಇಷ್ಟೇ ನೆನೆ ಇಷ್ಟೇ ಐಟಮೇ ಬೇಯೋಕೆ ಇಡೋದು ನಾನು. ಈಗ ಗ್ಯಾಸ್ ಹಚ್ಚಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಅದು ಬೇಯೋಷ್ಟರಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಹುಣಸೆಹಣ್ಣು ಫಸ್ಟೇ ನೆನೆಸಿ ಇಟ್ಟಿದ್ನಲ್ವ, ಈರುಳ್ಳಿ ಬೆಳ್ಳುಳ್ಳಿ, ಅಂದರೆ 2 ಮೀಡಿಯಮ್ ಸೈಜ್ ಈರುಳ್ಳಿ, 1 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಜೀರಿಗೆ ಮೆಣಸು ಜಾಸ್ತಿ ಇರಬೇಕು. ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 8ರಿಂದ 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು 2 ಟೈಮ್ ಸಾರು ಮಾಡ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ರುಬ್ಬೋದಕ್ಕೆ ಹಾಕೊಳ್ಳೋಣ. ಎಲ್ಲ ರುಬ್ಬೋದಕ್ಕೆ ಹಾಕ್ಕೊಂಡು ಈರುಳ್ಳಿ ಮಾತ್ರ ಸಪ್ರೇಟಾಗಿ ಒಂದೆರಡು ತೆಗೆದಿಟ್ಕೊಬೇಕು, ಯಾಕಂದರೆ ಒಗ್ಗರಣೆಗೂ ಬೇಕು, ಆಮೇಲೆ ಪಲ್ಯಕ್ಕೂ ಬೇಕಾಗುತ್ತೆ. ಅದರಲ್ಲೇ ಯೂಸ್ ಮಾಡ್ತೀನಿ ನಾನು ಪಲ್ಯಕ್ಕೂ ಕೂಡ. ಹಾಗಾಗಿ ಈಗ ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ನೀವು ಹಸಿ ತೆಂಗಿನಕಾಯಿ ಹಾಕ್ಕೊಳ್ಬೋದು, ನಾನು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಅದನ್ನು ರುಬ್ಕೊಂಬರೋಣ ಇವಾಗ ಕಾಳು ಬೇಯೋಷ್ಟರಲ್ಲಿ. ಈಗ ರುಬ್ಬಿದ್ದು ಎಲ್ಲ ಆಗಿದೆ, ಒಗ್ಗರಣೆಗೆ ಹಾಕ್ಕೊಳ್ಳೋಣ ಇವಾಗ. ಸಾಸಿವೆ ಮತ್ತು ಜೀರಿಗೆ ಏನು ಹಾಕೋಂಗಿಲ್ಲ, ಅದಕ್ಕೆ ಹಾಕಿದ್ದೀವಿ. ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಎಣ್ಣೆ ಫಸ್ಟೇ ಹಾಕಿರ್ತೀವಲ್ವ, ಚೆನ್ನಾಗಿ ಕಾಯಿಸ್ಕೊಂಡಿದ್ದಾದಮೇಲೆ ಇದನ್ನೆಷ್ಟೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರುಬ್ಬಿರೋ ಖಾರ ಏನಿರುತ್ತೆ ಅದನ್ನು ಹಾಕ್ಕೊಬೇಕು. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಕಾಳು ಕೂಡ ಮಿಕ್ಸ್ ಮಾಡಿ ರುಬ್ಕೊಳ್ಬೇಕು. ಅಂದರೆ ಈ ಖಾರ ಜೊತೆಗೆ ಕಾಳು ಕೂಡ ಮಿಕ್ಸ್ ಮಾಡಿ ರುಬ್ಬಿ ಅದರೊಳಗೆ ಸೇರಿಸ್ಬೇಕು. ಈಗ ನೋಡಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸಾಂಬಾರು ಮಾಡ್ಕೊಳ್ಬೇಕು. ಈ ರೀತಿ ಆಗಿದೆ ಬಸ್ ಸಾಂಬಾರು. ಈಗ ಪಲ್ಯಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.